ಹಾ, ಇಂದು ಬೆಳಗಿನ ಜಾವದಿಂದ ಶುಭ ಸೂಚನೆ ಕಂಡ ಬರುವ ಹತ್ತಿತಿಯಲ್ಲ. ಬರಲಿ ಬರಲಿ, ಅದು ಅಂದರೆ ನನಗೆ ಇದೇನಿದು? ಕಾಶ್ಮೀರ ದೇಶದ ಪಟ್ಟಣದ ಅರಸ ರೇಣುಕ ರಾಜ ತಾನು ತನ್ನ ಮಗಳನ್ನು ಕರೆದುಕೊಂಡು ನನ್ನ ಆಶ್ರಮಕ್ಕೆ ಬರುವ ಹತ್ತಿದ್ದಾನೆ. ಬರಲಿ ಬರಲಿ, ಬಂದ ಮೇಲೆ ವಿಚಾರ ಮಾಡಿದ್ರೆ ಆಯ್ತು.
ಆ ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ, ಕೆಳಗಾಯಿ ಶಿವ ಶರಣ ಬಸವೇಶ್ವರ, ಕೆಳಗಾಯಿ ಶಿವ ಶರಣ ಬಸವೇಶ್ವರ.
ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ.
ಆ ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಜಗದೀಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ.
ಗುಡ್ಡ ಗುಡ್ಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆಲ್ಲ ಪ್ರಕಾಶ.
ಗುಡ್ಡ ಗುಡ್ಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆಲ್ಲ ಆಗಪ ಪ್ರಕಾಶ.
ಗುಡ್ಡ ಗುಡ್ಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆಲ್ಲ ನಿನ್ನಯ
ಕರುಣಿಸಿ ಕಾಪಾಡು ಜಗದೀಶ್ವರ,
ಜಗದೀಶ್ವರ
ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ,
ಕಲಬುರಗಿ ಶಿವಶರಣ ಬಸವೇಶ್ವರ, ದೇವ ಕಲಬುರಗಿ ಶರಣ ಬಸವೇಶ್ವರ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ನಮ್ಮ ನಮ್ಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ರೇಣುಕರಾಜ, ಮೇಲೆ ಕೇಳುವಂಥವನಾಗು. ಹಾ ರೇಣುಕರಾಜ,
ಏನು ಗುರುಗಳೇ?
ನೀನು ನಿನ್ನ ಮಗಳನ್ನ ಕರೆದುಕೊಂಡು ನನ್ನ ಆಶ್ರಮ ಕಡೆ ಬರಲು ಕಾರಣ ಆದರೇನು?
ಏನು ಗುರುಗಳೇ, ನನ್ನ ಮಗಳು ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ಶೀತಳ ನೀರು ತರು ಸಮಯದಲ್ಲಿ ಈ ಗುಡ್ಡಗಡ ಪ್ರದೇಶದಲ್ಲಿ ನಿಮ್ಮ ದರ್ಶನವಾಯ್ತಂತೆ ಗುರುಗಳೇ, ನಿಮ್ಮ ದರ್ಶನವಾಯ್ತಂತೆ. ಎನ್ನು ಮುದ್ದು ಮಗಳು ರೇಣುಕ ತಮ್ಮ ಕೂಡ ಲಗ್ನ ಆಗಿದ್ರಂತ ವಿಚ್ಛ ಮಾಡಿದ ಗುರುಗಳೇ.
ಏನಂದಿ? ನಿನ್ನ ಮಗಳು ನನ್ನ ಕೂಡ, ಅದು ಈ ಸನ್ಯಾಸಿಯ ಲಗ್ನ? ಬೇಡ ರೇಣುಕರಾಜ, ಬೇಡ. ಯಾಕಂದರೆ ಈ ಗುಡ್ಡ ಗವಾರದಲ್ಲಿ ಗಟ್ಟಿ ಗಣಸ ತಿಂದು ಕಾಲು ಕಳೆಯುವನು.
ಹೌದು ಗುರುಗಳೇ, ಹೌದು.
ನಾನು ಒಬ್ಬ ಸನ್ಯಾಸಿ ಆಶ್ರಮದವನು. ನನ್ನ ಉರಿಯ ನೇತ್ರವನ್ನು ತೆರೆದು ಮುಂದೆ ನೋಡಿದರೆ ಮೂರು ಹರದಾರಿ, ಹಿಂದೆ ನೋಡಿದರೆ ಆರು ಹರದಾರಿ ಭೂಮಿ ಸುಡುವುದು.
ಹೌದು ಗುರುಗಳೇ, ಹೌದು.
ಇದು ಅಲ್ಲದೆ ನಾನು ಒಬ್ಬ ಮುಪ್ಪಿನವನು. ನಿನ್ನ ಮಗಳು ಎನ್ನು ನವ ತರುಣಿ.
ಹೌದು ಗುರುಗಳೇ.
ಇದೇ ಹೂನವತಿ ಪಟ್ಟಣದಲ್ಲಿ ಒಳ್ಳೆ ವರವನ್ನು ನೋಡಿ ಲಗ್ನ ಮಾಡಿ ಕೊಡಬಾರದೆ ರೇಣುಕರಾಜ?
ಏನು ಗುರುಗಳೇ, ನನ್ನ ಒಬ್ಬರೇ ಒಬ್ಬರ ಮಗಳು, ಗಂಡು ಅಂದರ ಒಳೆ, ಹೆಣ್ಣು ಅಂದರ ಒಳೆ ನನಗೆ. ಅವಳ ಸಂತೋಷವೇ ನನ್ನ ಸಂತೋಷ ಗುರುಗಳೇ. ಅದಕ್ಕಾಗಿ ಈ ಒಂದು ಮಾತವನ್ನು ತಾವೇ ವಿಚಾರ ಮಾಡಿದರೆ ಬಹಳ ಸಂತೋಷವಾಗ್ತಿತ್ತು ಗುರುಗಳೇ.
ಹಾಗೆ ಆಗಲಿ, ನಾನೇ ವಿಚಾರ ಮಾಡಿ ಕೇಳುತ್ತೇನೆ.
ಆಗಲಿ ಗುರುಗಳೇ.
ನಮ್ಮ ನಮ್ಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆ ಮಾಡುತ್ತೇನೆ.
ನಿನಗೆ ಜಯವಾಗಲಿ ರೇಣುಕ, ಮೇಲೆ ಕೇಳುವಂಥವಳಾಗು. ರೇಣುಕ, ನೀನು ನನ್ನ ಕೂಡ ಲಗ್ನ ಮಾಡಿಕೊಳ್ಳಬೇಕೆಂದ್ರಿಯಾ?
ಗುರುಗಳೇ. ಹೌದು ಗುರುಗಳೇ.
ಛೇ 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 ಛೇ, ಬೇಡ ರೇಣುಕ, ಬೇಡ.
ಅದು ಏಕೆ ಗುರುಗಳೇ?
ಯಾಕಂದರೆ ದೂರಿಂದ ಗುಡ್ಡು ಕಣ್ಣಿಗೆ ನುಣ್ಣಗೆಂಬಂತೆ, ಅಲ್ಲಿ ಹೋದರೆ ಗತಿಸಿತು ಕಲ್ಲು ಮುಳ್ಳು ಎಷ್ಟಿದಾವೆಂಬುದನ್ನು.
ಹೌದು ಗುರುಗಳೇ. ಶಿವ ಶಿವ.
ನೋಡು ರೇಣುಕ, ನನ್ನ ಉಗ್ರ ಅವತಾರದಲ್ಲಿ ಜಡಿ ಝಾಡಿಸಿ ಉರಿ ನೇತ್ರವನ್ನು ತೆರೆದು ಮುಂದೆ ನೋಡಿದರೆ ಮೂರು ಹರದಾರಿ, ಹಿಂದೆ ನೋಡಿದರೆ ಆರು ಹರದಾರಿ ಭೂಮಿ ಸುಡುವುದು.
ದೇವಾ,
ನಾನು ಒಬ್ಬ ಸನ್ಯಾಸಿ ಆಶ್ರಮದವನು, ಮೇಲಾಗಿ ಮುಪ್ಪಿನವನು. ನನ್ನ ಕೂಡ ಲಗ್ನ ಮಾಡಿಕೊಂಡು ನೀನೇನು ಸುಖ ಬಯಸುವೆ?
ಶಿವ ಶಿವ.
ನನ್ನ ಕೂಡ ಲಗ್ನ ಮಾಡಿಕೊಳ್ಳಬೇಕಾದರೆ ತುಳಿಯಬೇಕಾಗುವುದು ಕಲ್ಲು ಮಳ್ಳಿನ ಹಾಸಿಗೆ.
ಆಗಲಿ ದೇವ.
ನೋಡು ರೇಣುಕಾ, ರೇಣುಕ ರಾಜನ ಮಗಳು ರಾಜಕುಮಾರಿ, ಅರಮನೆ ಬಿಟ್ಟು ಹೊರಗೆ ಬರಲಾರದವಳು.
ಶಿವ ಶಿವ.
ಹೀಗಿದ್ದು ನನ್ನ ಕೂಡ ಲಗ್ನವೆಂದರೆ ನೋಡು ರೇಣುಕಾ, ನೀನೇ ವಿಚಾರ ಮಾಡಿ ನೋಡು.
ಇಲ್ಲ ಗುರುಗಳೇ, ಆದರೆ ತಮ್ಮ ಕೂಡ ಲಗ್ನ, ಇಲ್ಲವಾದರೆ ಮತ್ತೆ ಕೊಡುವ ನನ್ನ ಲಗ್ನ ಇಲ್ಲ ಗುರುಗಳೇ.
ರೇಣುಕಾ, ನನ್ನ ಕೂಡ ಲಗ್ನ ಮಾಡಿಕೊಳ್ಳಬೇಕಾದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ಗುಣಗಳನ್ನು ಅಳಿಬೇಕು.
ಗುರುಗಳೇ, ಆಗಲಿ ಗುರುಗಳೇ.
ರಜಸ್ತಮ ಸತ್ವ ಇವು ಮೂರು ಗುಣಗಳನ್ನು ತಿಳಿಬೇಕು.
ಆಗಲಿ ಸ್ವಾಮಿ.
ಇಂದ್ರಿಯ ಚೆಲ್ಲಾಟವನ್ನು ನಿಲ್ಲಿಸಬೇಕು.
ಶಿವ ಶಿವ. ಆಗಲಿ ದೇವ.
ಇವೆಲ್ಲ ಮಾತಿಗೆ ಒಪ್ಪಿಗೆಂದರೆ ಇವೆಲ್ಲ ಮಾತಿಗೆ ಒಪ್ಪಿಗೆಂದರೆ.
ಶಿವ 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 ಶಂಕರ ಪರಮಾತ್ಮ, ನಾನು ತಾಯಿ ಇಲ್ಲದ ತಪ್ಪಲಿ ಹೇಳು ಪರಮಾತ್ಮ. ಶಿವ ಶಿವ.